ಎಲ್ಲರಿಗೂ ನಮಸ್ತೆ. ಇವತ್ತು ಬಟಾಣಿ ಸಜ್ಜಿಗೆ ಮಾಡಿಕೊಳ್ಳುವ ಬನ್ನಿ. ನಾನು ಬಟಾಣಿ ಸಜ್ಜಿಗೆ ಮಾಡ್ಕೊಳ್ಳೋದಕ್ಕಾಗಿ ಒಂದು ಕಪ್ಪು ಬಾಂಬೆ ರವೆಯನ್ನು ತೆಗೆದುಕೊಂಡಿದ್ದೇನೆ. ಇದರಿಂದ ಒಂದು 3 ಜನರಿಗೆ ಆಗುವಷ್ಟು ಸಜ್ಜಿಗೆ ಆಗ್ತದೆ. ಜಾಸ್ತಿ ಬೇಕಂದರೆ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ಕೊಳ್ಬೋದು. ಇದನ್ನು ಚೆನ್ನಾಗಿ ಹುರಿಬೇಕು. ರವೆ ಯಾವಾಗಲೂ ಸ್ವಲ್ಪ ತೇವಾಂಶದಿಂದ ಇರ್ತದೆ. ಸ್ವಲ್ಪ ಚೆನ್ನಾಗಿ ಹುರಿದಾಗ ಬುರು ಬುರು ಆಗಿ ಬರ್ತದೆ. ಚೆನ್ನಾಗಿ ಹುರಿಬೇಕು. ಬುರು ಬುರು ಆಗೋ ತನಕ ರವೆಯನ್ನು ಸ್ವಲ್ಪ ಕೆಂಪು ಕೆಂಪಿಗೆ ಆಗೋ ತನಕ ನಾವು ಚೆನ್ನಾಗಿ ಹುರ್ಕೊಂಡು ನೋಡಿ, ಈ ಥರ ಬುರು ಬುರು ಆಗಬೇಕು. ಬುರು ಬುರು ಆದರೆ ಚೆನ್ನಾಗಿ ಸಜ್ಜಿಗೆ ಬರ್ತದೆ. ಸಿಂಪಲ್ ಆಗಿರುವ ರೆಸಿಪಿ ಇವತ್ತು ತಿಂಡಿನ ಮಾಡ್ತಾಯಿದ್ದೇನೆ. ಯಾವಾಗಲೂ ಬೇಯಿಸಿಕೊಂಡಂಥ ತಿಂಡಿ ಚೆನ್ನಾಗಿರೋದಿಲ್ಲ. ಇವತ್ತೊಂದು ದಿಢೀರಂತ ಸಜ್ಜಿಗೆಯನ್ನು ಮಾಡಿಕೊಳ್ಳುವ, ಬಟಾಣಿ ಸಜ್ಜಿಗೆಯನ್ನು ಮಾಡಿಕೊಳ್ಳುವ. ನಾನೊಂದಷ್ಟು ಬಟಾಣಿಯನ್ನು ಸ್ಟೋರ್ ಮಾಡಿ ಇಟ್ಕೊಂಡಿದ್ದೆ. ಅದರಿಂದ ವಿವಿಧ ಬಗೆಗಳನ್ನು ಮಾಡ್ಕೊಳ್ಬೋದು ಅಂತ. ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಹಸಿ ಬಟಾಣಿಯನ್ನು ಏನಾಗೋದಿಲ್ಲ, ಚೆನ್ನಾಗೇ ಇರ್ತದೆ. ಅದಕ್ಕಾಗಿ ನಾನು ರವೆಯನ್ನು ಚೆನ್ನಾಗಿ ಫ್ರೈ ಮಾಡಿ ಸೈಡಲ್ಲಿ ಇಟ್ಕೊಂಡು ಒಂದು ಒಗ್ಗರಣೆ ಮಾಡ್ತಿದ್ದೇನೆ ನೋಡಿ. ಒಂದು 4 ಚಮಚ ಎಣ್ಣೆಯನ್ನು ಹಾಕಿಬಿಟ್ಟು ಕೊಬ್ಬರಿ ಎಣ್ಣೆಯನ್ನು ಹಾಕಿದ್ದೇನೆ. ಒಂದು ಸ್ಪೂನ್ ಉದ್ದಿನಬೇಳೆ, ಒಂದು ಸ್ಪೂನು ಸಾಸಿವೆಯನ್ನು ಹಾಕಿಬಿಟ್ಟು 2 ಫ್ರೆಶ್ ಆಗಿರುವಂಥ ಕರಿಬೇವನ್ನು ಹಾಕಿಬಿಟ್ಟು ಅದು ಚಟಪಟ ಅಂತ ಸಿಡಿಯೋ ತನಕ ಬಿಟ್ಟು ಬಿಡುವ. ಒಗ್ಗರಣೆ ಚೆನ್ನಾಗಾಗ್ತದೆ. ಆಮೇಲೆ ನಾನು ಒಂದು ಈರುಳ್ಳಿ, 2 ಹಸಿಮೆಣಸನ್ನು ಹಚ್ಕೊಂಡು ಸೈಡಿಗೆ ಇಟ್ಕೊಂಡಿದ್ದೇನೆ. ಈ ಒಗ್ಗರಣೆಯಲ್ಲಿ ಹಾಕ್ಕೊಂಡು ಅದನ್ನು ಸ್ವಲ್ಪ ಈರುಳ್ಳಿ ಬಾಡೋ ತನಕ ಚೆನ್ನಾಗಿ ಹುರಿಬೇಕಾಗ್ತದೆ. ಸ್ವಲ್ಪ ಬಿಟ್ಟರೆ ಆಯಿತು, ಅದರಲ್ಲಿ ಎಣ್ಣೆಯಲ್ಲಿ ಚೆನ್ನಾಗಿ ಹುರ್ಕೊಳ್ತದೆ. ನೀವು ಬೇರೆ ಬೇರೆ ತರಕಾರಿಗಳನ್ನು ಕೂಡ ಹಾಕ್ಕೊಳ್ಬೋದು, ಆದರೆ ನಾನಿಲ್ಲಿ ಹಸಿ ಬಟಾಣಿ ಉಪಯೋಗಿಸಿದ್ರಿಂದ ಖಾಲಿ ಬಟಾಣಿ ಸಜ್ಜಿಗೆಯನ್ನು ಮಾತ್ರ ಮಾಡ್ತಾಯಿದ್ದೇನೆ. ಚೆನ್ನಾಗಿ ಬರ್ತದೆ, ಚೆನ್ನಾಗಿ ಕಾಣ್ತದೆ, ಚೆನ್ನಾಗಿ ಬೇಯ್ತದೆ. ಬಟಾಣಿ ಕೂಡ ತಿನ್ನಲಿಕ್ಕೆ ಕೂಡ ಚೆನ್ನಾಗಿ ಸೂಪರಾಗಿರ್ತದೆ, ಕಲರ್ಫುಲ್ಲಾಗಿ ಕೂಡ ಇರ್ತದೆ. ಹಸಿರು ಬಟಾಣಿ ಆದ್ದರಿಂದ ಚೆನ್ನಾಗಿ ಇರ್ತದೆ ನೋಡಿ. ಈರುಳ್ಳಿಯನ್ನು ಹಾಕಿಬಿಟ್ಟು ಸ್ವಲ್ಪ ಬಾಡಿಸ್ಕೊಳ್ಳುವ ಕೆಂಪು ಕೆಂಪಗಾಗೋ ತನಕ. ಅದರಲ್ಲೇ ನಾನು ಏನು ಒಂದು ಕಪ್ಪು, ಚಿಕ್ಕ ಕಪ್ಪಲ್ಲಿ ಒಂದು ಕಪ್ಪು ಹಸಿ ಬಟಾಣಿಯನ್ನು ತಗೊಂಡಿದ್ದೇನೆ ನೋಡಿ. ಹಸಿ ಬಟಾಣಿನೇ ಇದನ್ನು ಇದರಲ್ಲಿ ಹಾಕ್ಕೊಂಡು ಒಂದು ನಿಮಿಷ ಕೈ ಆಡಿಸ್ತೇನೆ. ಆಮೇಲೆ ಸಾಕಾಗ್ತದೆ. ಆಮೇಲೆ ಇದಕ್ಕೆ ಸಜ್ಜಿಗೆಗೆ ನಾವು ಎಷ್ಟು ನೀರು ಬೇಕು ಅಷ್ಟು ನೀರನ್ನು ಹಾಕ್ಕೊಂಡು ಅದನ್ನು ಒಂದೆರಡು ನಿಮಿಷ ಕುದಿಸ್ಕೊಂಡ್ರೆ ಅದರಲ್ಲೇ ಬಟಾಣಿ ಬೇಯ್ತದೆ. ಜಾಸ್ತಿ ಬೇಯಿಸುವಂಥ ಅವಶ್ಯಕತೆ ಕೂಡ ಇರೋದಿಲ್ಲ. ದಿಢೀರಂತ ಸಜ್ಜಿಗೆ ತಯಾರಾಗ್ತದೆ ತಿಂಡಿಗೆ. ದಿಢೀರಂತ ಸಜ್ಜಿಗೆಯನ್ನು ಮಾಡಿಕೊಂಡು ಬೆಳಿಗ್ಗೆ ನಾವು ರೆಡಿ ಮಾಡ್ಕೊಳ್ಬೋದು ನೋಡಿ. ಎಷ್ಟು ನಾನು ಕಣ್ಣಳತೆಯಲ್ಲೇ ಯಾವಾಗಲೂ ನೀರನ್ನು ಹಾಕ್ಕೊಳ್ಳೋದು, ಇಷ್ಟಕ್ಕೆ ಇಷ್ಟ ಅಂತ ನೀರು ಹಾಕ್ಕೊಳ್ಳೋದಿಲ್ಲ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೇನೆ. ಹಸಿಮೆಣಸು ಇವುಗಳನ್ನು ನೀವು ಎಷ್ಟು ಬೇಕಂತ ನೋಡಿಕೊಂಡು ಅಷ್ಟು ಖಾರಕ್ಕೆ ಅನುಗುಣವಾಗಿ ನೀವು ಖಾರ ಖಾರ ಬೇಕಂದರೆ ಜಾಸ್ತಿ ಹಾಕ್ಕೊಳ್ಬೋದು. ಒಂದು ಅರ್ಧ ಚಮಚ ಸಕ್ಕರೆಯನ್ನು ಕೂಡ ಹಾಕ್ಕೊಂಡ್ರೆ ಟೇಸ್ಟು ಚೆನ್ನಾಗಿ ಬರ್ತದೆ.
ನೀರು ಗುಳುಗುಳು ಕುದೀತಾ ಇರುವಾಗಲೇ ನಾನು ಒಂದು 2 ನಿಮಿಷ ಬಿಟ್ಟಿದ್ದೇನೆ ಬಟಾಣಿ ಬೇಯಲಿ ಅಂತ. ನಂತರ ಹುರಿದಿಟ್ಕೊಂಡಂಥ ಸಜ್ಜಿಗೆನ ಇದರಲ್ಲಿ ಹಾಕ್ಕೊಂಡು ಸಜ್ಜಿಗೆ ಮಾಡ್ತಾಯಿದ್ದೇನೆ ನೋಡಿ, ರೆಡಿಯಾಗಿದೆ ಸಜ್ಜಿಗೆ. ಇದು ಈ ಥರ ಇರುವಾಗ ಒಂದು 2 ನಿಮಿಷ ಕುದ್ರೆ ಚೆನ್ನಾಗಿರುವಂಥ ಸಜ್ಜಿಗೆ ರೆಡಿ ಆಗ್ತದೆ ಸ್ನೇಹಿತರೆ. ಎಷ್ಟು ಚೆನ್ನಾಗಿದೆ, ವೈಟ್ ವೈಟ್ ಗ್ರೀನ್ ಆಗಿ ಸೂಪರ್ ಆಗಿರುವಂಥ ಸಜ್ಜಿಗೆ ರೆಡಿಯಾಗಿದೆ. ಬೆಳಗಿನ ನಾಷ್ಟಕ್ಕೆ ರೆಡಿಯಾಗಿದೆ ಸ್ನೇಹಿತರೆ. ನೀವು ಕೂಡ ಹೀಗೆ ಮಾಡ್ಕೊಳ್ಳಿ. ಯಾವಾಗಲೂ ಕಷ್ಟ ಇರುವಂಥದ್ದನ್ನೇ ಮಾಡಬಾರ್ದು, ಸಿಂಪಲ್ ಆಗಿರುವಂಥ ರೆಸಿಪಿನೂ ಕೂಡ ಮಾಡ್ಕೊಳ್ಬೇಕು. ಸಿಂಪಲ್ ಆಗಿರುವಂಥ ರೆಸಿಪಿನ ನೀವು ಮಾಡ್ಕೊಳ್ಳಿ, ತುಂಬ ಟೇಸ್ಟಾಗಿ ಬಂದಿದೆ. ನಾನು ಇದನ್ನು ತಿಂಡಿಗಾಗಿ ಸರ್ವ್ ಮಾಡ್ತಾಯಿದ್ದೇನೆ ನೋಡಿ. ಎಲ್ಲರೂ ನೀವು ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡ್ತಾಯಿರಿ ಸ್ನೇಹಿತರೆ ಅಂತ ಹೇಳ್ತಾ ಸಜ್ಜಿಗೆ ರೆಡಿಯಾಗಿದೆ. ಸಖತ್ತಾಗಿ ಕಾಣ್ತಾ ಇದೆ ನೋಡಿ. ನೀವು ಕೂಡ ಮಾಡ್ಕೊಳ್ಳಿ ಸ್ನೇಹಿತರೆ. ಎಲ್ಲರಿಗೂ ಧನ್ಯವಾದಗಳು.